ಯಾರೋ ಗುಂಡ? ಹಾಂ, ಇಲ್ಲಿ ಇರಲ್ಲ. ನೋಡಿ, ಎಲ್ಲಿಗೆ? ಹ್ಞೂ, ಎಲ್ಲಿಗೆ? ಎಲ್ಲಿಗೆ? ಇಲ್ಲಿ ಯಾರು ತಗೊಂಡೆ ನೀನು ಗುಂಡ? ಹಾಂ, ಅಲ್ಲಿ ಇಲ್ಲಿ ಯಾರು ನೀನು? ಹಾಂ, ಇಲ್ಲಿ ಯಾರೋ? ಐಸ್ ತಿಂತೇನಾ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಐಸ್ ಐಸ್. ಹಾಂ, ಬಟರ್ ಸ್ಕಾಚ್ ಐಸ್ ಕೊಡಿ. ಇದಲ್ಲ, ಫೋನ್ ಫೋನ್. ಹಾಂ, ಓಡ್ ಬಾ ಬಾ. ಬಾ. ನಡಿಯೋ. ಇರು, ಅಲ್ಲೇ ಇರು. ಬಾ. ನಮ್ಮ ಗಾಡಿಯಲ್ಲಿ ಅಲ್ಲ, ನಮ್ಮ ಗಾಡಿಯಲ್ಲಿ. ಹಾಂ, ನಮ್ಮ ಗಾಡಿ ಯಾವುದು? ಇವಾಗ ಗಾಡಿ ಬರ್ತದಲ್ಲಿ. ನಮ್ಮ ಗಾಡಿ ಎಲ್ಲಿದ ಗುಂಡ? ಹ್ಞೂ, ಎಲ್ಲಿ? ಹಾಂ, ಎಲ್ಲಿ? ಹಾಂ, ಎಲ್ಲೈತಾ? ನಡಿ, ಹೋಮ್ ನಡಿ. ಹಂಗಿಂದ ನಡಿ. ಇಲ್ಲ ಇಲ್ಲ, ಸಂಜೆ ನಿಧಾನಕ್ಕೆ ಬಾ, ನಿಧಾನಕ್ಕೆ. ಗಾಡಿ ಬಿಯ್ಯ ಬರ್ತದ, ನಿಧಾನಕ್ಕೆ. ಅಲ್ಲೇ ಇರು. ನಿಧಾನ ನಿಧಾನ, ಇರು ಇರು ಇರು. ಬಾ.
ಇದೇನಾ ಗಾಡಿ?
ಇದೆ.
ನಮ್ದು ಇದೇನಾ? ಹತ್ತು ಮೇಲೆ ಹತ್ತು. ಹತ್ತು.
ಹೆಸರು ಇಲ್ಲ.
<laughs> ಬಿಸಿಲದ. ಹತ್ತು ಗಾಡಿ ಹತ್ತು, ಕೊಡು ಹಿಡ್ಕತೀನಿ ಕೊಡು. ಹ್ಞೂ ಹತ್ತು. ಹತ್ತಿದ್ಯಾ? ಹ್ಞೂ ತಾ. ಚೆನ್ನಾಗಿ ಆಗ್ತದ ಐಸು? ಹಾಂ, ಪೂರ್ತಿ ತಿಂತಿದ್ಯಾ? ಆಗ್ತದ ನಿನ್ನ ಕೈಲಿ? ಹಾಂ ಅಲ್ಲ ಗುಂಡ? ಹ್ಞೂ ಪೂರ್ತಿ ತಿನ್ನಕ್ಕೆ ಆಗ್ತದ ಐಸು? ಹಾಂ ನಂಗೆ ಸ್ವಲ್ಪ. ತಿನ್ ಬೇಗ ಬೇಗ ತಿನ್ನು ಹೋಗೋಣ. ನಂಗೆ ಸ್ವಲ್ಪ. ಹ್ಞೂ
ನೀ ತಿಂತೀನಿ.
ತಿನ್ ಬೇಗ ಖಾಲಿ ಮಾಡು, ಹೋಗೋಣ. ಹಾಂ ಏನು ಏನು ಗುಂಡ? ಓಯ್ ಓಯ್, ಏನು ಖಾಲಿ ಆಯ್ತಾ?
ಇಲ್ಲ.
ಖಾಲಿ ಮಾಡು ಮತ್ತೆ ಬೇಗ ಹೋಗೋಣ. ಹಾಂ ಅಲ್ಲ ಇನ್ನು ಎಷ್ಟದು ನೋಡು, ಮೈ ಮೇಲೆಲ್ಲ ಮಾಡ್ಕೊಂಡಿದ್ದು ನೋಡು ನೋಡು ನೋಡು, ಮೈ ಮೇಲೆಲ್ಲ ಸೋಚ್ಕೊಂಡು ಪ್ಯಾಂಟ್ ಹತ್ತ ಛೀ ಲೋಪರ್. ಗಾಡಿ ಮೇಲೆಲ್ಲ ನೋಡು. ಯಪ್ಪಾ, ನಿನ್ನ ಪ್ಯಾಂಟಿಗೆ ಒರೆಸ್ತೀನಿ ನನಗೇನು. ಹ್ಞೂ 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 ಹೆಂಗ ನಿನ್ನ ಪ್ಯಾಂಟ್ ಗಲೀಜಾಗ್ಯದ ಆಲ್ರೆಡಿ. ತಿನ್ನು, ಬೇಗ ತಿನ್ನು. ತಿನ್ನು. ಬೇಗ ಖಾಲಿ ಮಾಡಿ ಹೋಗೋಣ. ಹಾಂ, ಖಾಲಿ ಇಷ್ಟು ಬೇಗ ಕೆಳಗೆ ಬಿಸಾಕ್ಬಿಟ್ಟೆ. ಪೂರ್ತಿ ಖಾಲಿ ಅದಾ? ಶಬಾಷ್ ಶಬಾಷ್ ಗುಂಡ, ಶಬಾಷ್. ಹೋಗೋಣ. ಹಾಂ, ತಗೋ, ಗಾಡಿ ಆನ್ ಮಾಡು. ಆನ್ ಮಾಡು.
ಬರಲ್ಲ.
ಬರಲ್ಲ, ಮಾಡ್ತಲ್ಲ ಡೈಲಿ.
ಬರಲ್ಲ.
ಹ್ಞೂ, ಇವಾಗ ಲಾಕ್ ತೆಗೆದೆ. ಹ್ಞೂ, ಆಯ್ತಾ? ಗಾಡಿ ಏನಾಯ್ತಾ? ಹಾಂ, ಹೋಗೋಣ ಬಾ. ಏನಂದಲ್ ಗುಂಡ?
ಮಾಡಿ.
ಹಾಂ,
ಮಾಡಿ.
ಗುಮ್ ಅಂತ ಹೋಗ್ಬೇಕಾ? ಹಾಂ, ಹೆಂಗ್ ಹೋಗ್ಬೇಕು? ಗುಮ್ ಅಂತ ಹೋಗ್ಬೇಕಾ? ಎಲ್ಲಿಗೆ ಹೋಗ್ಬೇಕು?
ಮಾಡಿ.
ಮನೆಗೆ. ಗುಮ್ ಅಂತ ಹೋಗ್ಬೇಕನ? ಹ್ಞೂ. ಏನ್ ಗುಂಡ ಇವು? ಈ ಸೈಡ್ ಅವಲ್ಲ ಏನಿವು?
ಅಂಬ.
ಹಾ?
ಅಂಬ.
ಅಂಬ ಏನ್ ಮಾಡ್ತಾ ಇದ್ದವು? ಹಾ, ಏನ್ ಮಾಡ್ತಾ ಇದ್ದವು?
ಮೇ.
ಹಾ?
ಮೇ ಅಂತ.
ಏ ಅಂತವ? ಹಾ?
ಅಂಬೆ ಅಂತ.
ಅಂಬ ಅಂತವ?
ನೋಡಿದಾಗ.
ಅಂಬೆ. ಅಂಬೆ.
ಆ?
ಅಂಬ.
ಅಂಬ. ಏನ? ಬೇ. ಅಂಬ. ಅಂಬ ಎಲ್ಲದ? ಅಂಬ ಎಲ್ಲದ?
ಅಂಬ.
ಎಲ್ಲದ?
ಅಲ್ಲಿ.
ಹಾ?
ಇಲ್ಲಿ.
ಎಲ್ಲದ?
ಇಲ್ಲಿ.
ಇಲ್ಲದ? ಎಷ್ಟವ?
ಅಂಬ.
ಮೂರವ?
ಮೂರು.
ಎರಡೇ ಲೇ ಲೋಪರ್, ಎರಡೇ.
ಅಡಿಗೆ.
ಎರಡೇ ಅಂಬ ಇರೋದು. ಮೂರಲ್ಲೇ ಅಲ್ಲಿ ಎರಡೇ ತಾನೆ? ಎರಡೇ ಇಲ್ಲಿ ಇರೋದು. ಹಾ?
ಕೊಡಿ. ಜಲ್ದಿ ಜಲ್ದಿ ಹೊಡಿ.
ಹಾ?
ಜಲ್ದಿ ಕೊಡಿ, ಜಲ್ದಿ ಕೊಡಿ ಬಿಡ.
ಯಾವ ಕಡೆ ಗುಂಡ? ಯಾವ ಕಡೆ ಹೋಗ್ಬೇಕು?
ಈ ಕಡೆ.
ಈ ಸೈಡಾ? ಈ ಕಡೆ ಇಲ್ಲನಾ? ಈ ಕಡೆ ಹೋಗ್ಬೇಕಾ?
ಈ ಕಡೆ ಇಲ್ಲ.
ಹಾ?
ಈ ಕಡೆ.
ಈ ಸೈಡಾ? ಯಾವ ಕಡೆ ತೋರ್ಸು.
ಈ ಕಡೆ.
ಈ ಕಡೆನಾ? ಹಿಂಗೆ ಬಂದ್ವಿ ನಾವು ಬರ್ಬೇಕಾದ್ರೆ.
ಹ್ಮ್.
ಪರವಾಗಿಲ್ಲ, ನೆನ್ಪಿಟ್ಕೊಂಡಿದ್ದೆ ನಾನು ಅಲ್ಲ?
ಗಾಡಿ
ಅಯ್ಯೋ, ಅಯ್ಯಪ್ಪ.
ತೆಗಿತಾರ.
ಹಾ? ಅಯ್ಯಪ್ಪ. ಹಾ?
ತೆಗಿತಾರ.
ತೆಗಿತಾರ? ಹ್ಮ್. ಅಯ್ಯಪ್ಪ. ಯಾಕಡೆ ಹೋಗಕ್ ಇವಾಗ? ಹಾ? ಯಾಕಡೆ? ಸ್ಟ್ರೈಟಾ? ಈ ಕಡೆ, ಈ ಕಡೆ ಬೇಡನ? ಈ ಕಡೆ, ಈ ಕಡೆ ಬೇಡ. ಯಾಕಡೆ ಹೋಗ್ಬೇಕು ಹೇಳು.
ಈ ಕಡೆ.
ಈ ಕಡೆ ಸ್ಟ್ರೈಟ್. ಈ ಕಡೆ ಬೇಡಲ್ಲ, ಈ ಕಡೆ ಹೋಗ್ಬೇಕಲ್ಲ. ಹ್ಮ್. ಒಲೆ.
ನಾಯಿ.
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 ದೊಡ್ಡ ನಾಯಿ. ಏನ್ ಮಾಡಕುಂತಾರ ನಾಯಿ?
ನಾಯಿ.
ಹಾ?
ನಾಯಿ ಅಂತದ.
ಹಾ?
ನಾಯಿ ಅಂತದ.
ನಾಯಿ ಅಂತದ?
ನಾಯಿ ಅಂತದ.
ಏನು?
ಅದು ನೀರು ಗಾಡಿ.
ನೀರ್ ಗಾಡಿ.
ಆ ಕಡೆ ಅಂತದ.
ಆ ಕಡೆ ಹೋಯ್ತಾ?
ಹ್ಮ್.
ಗುಂಡ, ಹಾಡು ಹಾಡು.
ನಾನಿನ್ನ ನಾನಿನ್ನ ಕೈ ಬಿಡನು.
ಯಾಡು ಆಡ್ತಿ ಹಾಡು. ಹಾ.
ಕ್ಷೇಮವೇನು ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ.
ಜೋರಾಗಿ ಹಾಡು. ಹಸುರಾದಲ್ಲ, ಹಸುರಾದ ಇಲ್ಲ ಯಪ್ಪ.
ಅದು ತೆಗಿತಾರ ಅದು.
ಹಾ.
ಅದು ತೆಗಿತಾರ.
ಏನ್ ತೆಗಿತಾರ?
Hey yo, my people, the lion is back. Back. Back.